Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನ ಕೊಂಡೇನಹಳ್ಳಿ ಗ್ರಾಮದಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಆರ್ಎಲ್ ಜಾಲಪ್ಪ ಆಸ್ಪತ್ರೆಯ ಸಹಯೋಗದಲ್ಲಿ ಆರೋಗ್ಯ ಶಿಬಿರ ಜರುಗಿತು. ಇನ್ನು ಶಿಬಿರ ಆಯೋಜನೆಯ ಮುಖ್ಯ ಕಾರಣವೇನೆಂದರೆ ಜಾಲಪ್ಪನವರ ಜನ್ಮ ಶತಮಾನೋತ್ಸವ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಎಲ್ಲ ನಮ್ಮ ಕೊಂಡೇನಹಳ್ಳಿ ಗ್ರಾಮದ ಜನರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಸ್ಥರು ಅಬ್ದುಲ್ ಲತೀಫ್, ಸೈಯದ್ ಆದಂ, ಅಲೀಂ ಉಲ್ಲಾ ಭಾಗಿಯಾಗಿದ್ರು. ಇನ್ನು ಸ್ವಾಗತ ಭಾಷಣವನ್ನ ಅಬ್ದುಲ್ ಹಜರತ್ ನಡೆಸಿಕೊಟ್ಟರು. ವರದಿ ಮುಕ್ತಿಯಾರ್, AB News Kannada, Mulbagal.
ನಿಮಗೆ
Video.
ಮತ್ತೆ
कितने महीने से है?
दो तीन महीने से।
ऐसा बोल।
के फ्री कैंप है। उस हेल्थ कैंप के लिए अगर किसी को कोई प्रॉब्लम है, कोई बीमारी है, कोई परेशानी है, तो उस परेशानी को, बीमारी को दिखाने के लिए हमारे मेडिकल कॉलेज की तरफ से, जालप्पा मेडिकल कॉलेज की तरफ से बहुत सारे डॉक्टर्स हमारे गांव के अंदर आए हुए हैं। लिहाजा हमारे पूरे कमेटी वालों के तरफ से, हमारे पूरे गांव वालों के तरफ से हमें सबसे पहले हमारे डॉक्टर श्रीलाल साहब और
ಈ ಕಡೆ ತಿರ್ಗಮ್ಮ.
हमारे पूरे गांव के तरफ से welcome किया जाता है। और दूसरे डॉक्टर है भूमिका, तो भूमिका डॉक्टर के लिए भी हमारे पूरे कमेटी वालों की तरफ से, पूरे गांव वालों की तरफ से welcome किया जाता है। बहुत ही बहुत इस्तकबाल है हमारे गांव के अंदर इन लोगों का। और तीसरे डॉक्टर हैं लया, तो इनका भी हमारे पूरे गांव के तरफ से welcome किया जाता है और इस्तकबाल किया जाता है हमारे गांव के अंदर। और तो इनको भी हमारे गांव वालों के तरफ से, हमारे कमेटी वालों के तरफ से welcome किया जाता है, इस्तकबाल किया जाता है। और डॉक्टर मिस्टर राघवेंद्रा, इनका टोटल ग्रुप है, तो इन इनका भी हमारे गांव वालों की तरफ से इस्तकबाल किया जाता है।
और इस कैंप को बनाने के लिए हमारे गांव के अंदर तमाम लोगों को लाने के लिए और हमारे गांव के इंसानों के मतलब सब लोगों के हेल्थ के हिफाजत के लिए ये पूरा कैंप मुकर्रर करने के लिए आरोग्य ज्योति सिस्टर के तरफ से ये पूरा कैंप रखा गया है। तो इनका भी हमारे गांव वालों की तरफ से इस्तकबाल किया जाता है। इसके बाद जो लोग आधार कार्ड ला करके अपने अपनी बीमारी को दिखा करके अपना अपना इलाज करा सकते हैं।
ಜಾಲಪ್ಪ ಆಸ್ಪತ್ರೆ ಈ ಒಂದು ಸಂಚಾರಿ ಆರೋಗ್ಯ ಘಟಕವನ್ನು ಏನಕ್ಕೆ ಪ್ರಾರಂಭ ಮಾಡಿದ್ವಿ ಅಂದ್ರೆ, ಆರ್ ಎಲ್ ಜಾಲಪ್ಪ ಅವರ ಜನ್ಮ ಶತಮಾನೋತ್ಸವ ಪ್ರಯುಕ್ತ ನೂರ ನೂರು ವರ್ಷ ತುಂಬಿದೆ ಅವರಿಗೆ.
Okay sir.
ಆ ಒಂದು ಜನ್ಮ ಶತಮಾನೋತ್ಸವ ಪ್ರಯುಕ್ತ ಈ ಒಂದು ಸಂಚಾರಿ ಆರೋಗ್ಯ ಘಟಕವನ್ನು ಪ್ರಾರಂಭ ಮಾಡಿದ್ದೇವೆ. ಆರ್ ಎಲ್ ಜಾಲಪ್ಪ ಅವರು ನೂರು ವರ್ಷ ಕಂಪ್ಲೀಟೆಡ್ ಅಂತ, ನೂರು ವರ್ಷ ತುಂಬಿದೆ ಅಂತ.
ಜಾಲಪ್ಪ ನೂರು ವರ್ಷ.
ಈ ಒಂದು ಸಂಚಾರಿ ಆರೋಗ್ಯ ಘಟಕ ಬಸ್ಸು ಎಲ್ಲ ಪ್ರತಿಯೊಂದು ಹಳ್ಳಿ, ನಗರ, ಎಲ್ಲ ಹಳ್ಳಿಗಳಿಗೂ ಹೋಗ್ ಹೋಗ್ತಾ ಇರುತ್ತೆ. ಈ ಒಂದು ಉಚಿತ ಸೇವೆ, ಈ ಬಸ್ಸಲ್ಲಿ ಸಿಗುವಂಥ ಸೇವೆಗಳು ಬಿ ಪಿ, ಶುಗರು, ಮೈಕೈ ನೋವು, ಜ್ವರ, ನೆಗಡಿ, ಕೆಮ್ಮು, ಎಚ್ ಬಿ ಮತ್ತೆ ಬ್ಲಡ್ ಲೆವೆಲ್ ಚೆಕ್ ಮಾಡ್ತಾರೆ. ಇನ್ ಕೇಸ್ ಅವ್ರಿಗೇನಾದರೂ ಎದೆ ನೋವು ಏನಾದರೂ ಇದ್ದರೆ ಅವರಿಗೆ ಇ ಸಿ ಜಿ ಸಹ ಫ್ರೀಯಾಗಿ ಮಾಡ್ತೀವಿ. ಬೇರೆ ಹಳ್ಳಿನಲ್ಲಿ ಕೆಲವೆಲ್ಲ ಮೈಕೈ ನೋವು, ಜ್ವರ, ನೆಗಡಿ, ಕೆಮ್ಮು, ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡ್ತೀವಿ. ಮತ್ತೆ ಔಷಧಿಗಳು ಫ್ರೀ ಮೆಡಿಸಿನ್, ಇಲ್ಲೇ ನಾವು ಮೆಡಿಸಿನ್ ಸಹ ಫ್ರೀಯಾಗಿ ಕೊಡ್ತೀವಿ. ಇನ್ ಕೇಸ್ ಅವ್ರಿಗೇನಾದರೂ ಹೈಯರ್ ಟ್ರೀಟ್ಮೆಂಟ್ ಏನಾದ್ರು ಬೇಕಾದ್ರೆ ರೆಫರ್ ಬರಿತೀವಿ. ಈಗ ಕಣ್ಣು ಏನಾದರೂ ಆಪ್ರೇಷನ್ನು ಏನಾದರೂ ಇದೆ, ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ತೊಗೊಂಬಂದ್ರೆ ನಾವು ರೆಫರ್ ಬರ್ದಿರ್ತೀವಿ. ಆ ಕಾರ್ಡ್ ತೊಗೊಂಡು ಮೊಬೈಲ್ ನಂಬರು ಬರ್ದಿರ್ತೀವಿ. ಆ ಡೇಟ್ಗೆ ಅಲ್ಲಿ ಬಂದರೆ ಫ್ರೀಯಾಗಿ ಉಚಿತವಾಗಿ ಕಣ್ಣು ಆಪ್ರೇಷನ್ ಸಹ ಮಾಡ್ತಾರೆ, ಮಾಡಿಸ್ಕೋಬೋದು. ಅದು ಬಿಟ್ಟು ಬೇರೆ ಏನಾದರೂ ತೊಂದರೆ ಇದ್ರೂ ರೆಫರ್ ಮಾಡ್ತೀವಿ ಅವ್ರು ಅಲ್ಲಿಗೆ.
ಸರ್, ಮೇಜರ್ ಪ್ರಾಬ್ಲಮ್ಸ್ ಇದ್ದರೆ ಹೆಂಗೆ ಮಾಡ್ತೀರಿ ತಾವು?
ಅಲ್ಲಿ ಸ್ಕೀಮ್ಸ್ ಇದೆ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮೇಲೆ ಗೌರ್ಮೆಂಟ್ ಸ್ಕೀಮ್ಸು ಇದೆ, ಇಲ್ಲ ಐದು ಸಾವಿರ ಪ್ಯಾಕೇಜಸ್ಸು ಇದೆ.
ಓಕೆ.
ಪಾಂಪ್ಲೆಟ್ಸು ಕೊಡ್ತೀನಿ ಬೇಗ, ಅದರಲ್ಲಿದೆ ಸಿಸ್ಟರ್ ಪಾಂಪ್ಲೆಟ್ಸ್. ಹಿಂದೆ ಯಾವ್ಯಾವ ಸ್ಕೀಮ್ಸ್ ಇದೆ, ಐದು ಸಾವಿರ ಪ್ಯಾಕೇಜಲ್ಲಿ ಯಾವುದಿದೆ, ಮತ್ತೆ ಡೆಲಿವರೀಸು L S C S caesarean ಮತ್ತು ನಾರ್ಮಲ್ ಡೆಲಿವರಿ ಎರಡೂ ಫ್ರೀನೇ ಇದೆ, ಉಚಿತವಾಗಿ ಇರುತ್ತೆ.
ಹೌದು sir.
ಮತ್ತೆ ಏನಾದರೂ ಅಪೆಂಡಿಕ್ಸು ಆ ಥರ ಏನಾದರೂ ಆಪ್ರೇಷನ್ಸು ಐದು ಸಾವಿರ ಪ್ಯಾಕೇಜಲ್ಲೇ with medicines, O T, doctor charge ಎಲ್ಲ ಸೇರಿ ಸಹ ಐವ ಐದು ಸಾವಿರ ಪ್ಯಾಕೇಜಲ್ಲೇ ಫ್ರೀ ಆಗುತ್ತೆ.
ಅದಕ್ಕೆ ಮೇಲೆ ಪಟ್ಟ ಏನಾದರೂ ಹೆಚ್ಚು ಖರ್ಚಾದರೆ ಏನು ಮಾಡ್ಬೋದು?
ಆ ಪ್ಯಾಕೇಜ್ ಒಳಗಡೆನೆ ಮಾಡಿಕೊಡ್ತಾರೆ, ರೀಚಾರ್ಜ್ ಮಾಡಿಕೊಡ್ತಾರೆ.
ಹೌದಾ? Okay sir, thank you.
Basic treatment ಎಲ್ಲ ಕೊಡ್ತಾರೆ.
ಓಕೆ
ಈಗ ಈಗ ಎದೆ ನೋವಿದೆನಾ ಇ ಸಿ ಜಿ ಮಾಡ್ತಾರೆ. ಫಸ್ಟ್ ರೆಗ್ಯುಲರ್ ಚೆಕಪ್ ಆಗಿ ಬಿ ಪಿ, ಶುಗರು, ಇದು ರಕ್ತ ಕಡಿಮೆ ಇದೆಯಾ ಅದೆಲ್ಲ ಚೆಕ್ ಮಾಡ್ತಾರೆ. ಮತ್ತೆ ನಾವು ಮೂರು ಡಾಕ್ಟರ್ಸ್ ಇದೆ, ಮೂರು ಡಾಕ್ಟರ್ಸ್ ಎಲ್ಲರೂ ಮೂರು ನಾಲ್ಕು ಡಾಕ್ಟರ್ಸ್ ಇದೆ. ನಾಲ್ಕು ಡಾಕ್ಟರ್ಸ್ ಎಲ್ಲರೂ ಬೇಸಿಕ್ ಆಗಿ ಎಲ್ಲ ಚೆಕಪ್ ಮಾಡಿ ಈಗ ಮೆಡಿಸಿನ್ಸ್ ಬರ್ಕೊಡ್ತಾರೆ. ಮೆಡಿಸಿನ್ಸ್ ಇಲ್ಲಿಂದ ಸಿಗ್ತದೆ, ಫ್ರೀಯಾಗಿ ಸಿಗ್ತದೆ. ಅದು ಮೆಡಿಸಿನ್ಸ್ ಸಿಕ್ಕ ಮೇಲೆ ನಿಮ್ಮದು ಜಾಸ್ತಿ ತೊಂದರೆ ಇದೆಯಾ ಅಲ್ಲಿ ಜಾಲಪ್ಪ ಹಾಸ್ಪಿಟಲ್ ಅಲ್ಲಿ ಬರ್ಲಿಕ್ಕೆ ರೆಫರೆನ್ಸ್ ಕೊಡ್ತಾರೆ.
okay sir, thank you sir, thank you.
Case ಅಲ್ಲೇ ಅವರು ಕೆಲಸ ಕಾರ್ಯಗಳಲ್ಲಿ ನಿರ್ಮಿತ ಇದಾಗಿರ್ತಾರೆ.
ಹೌದು.
ಬಟ್ ಅವರು ಹಾಸ್ಪಿಟ್ಲ್ಗೆ ಹೋಗೋ ಟೈಮ್ ಇರೋದಿಲ್ಲ ಅವ್ರಿಗೆ. ಪ್ರಥಮ ಹಂತದಲ್ಲಿ ನಾವೇನಾದ್ರು ಚೆಕ್ ಮಾಡಿದಾಗ ಬಿ ಪಿ, ಶುಗರ್ ಅವ್ರಿಗೆ ಗೊತ್ತಿರೋದಿಲ್ಲ. ಆಗ ಚೆಕ್ ಮಾಡಿದ ಫಸ್ಟ್ ಸ್ಟೇಜಲ್ಲೇ ನಾವು ಚೆಕ್ ಮಾಡಿ ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಅವ್ರಿಗೆ ಬೇರೆ ತೊಂದರೆ, ಈಗ ಬಿ ಪಿ ಜಾಸ್ತಿ ಇತ್ತಂದ್ರೆ ಅವ್ರಿಗೆ ಸ್ಟ್ರೋಕು, ಕಿಡ್ನಿ ಫೈಲ್ಯೂರ್ ಆ ಥರ ಜಾಸ್ತಿ ಇದಾಗ್ತಾ ಇರುತ್ತೆ. ಮತ್ತೆ ಈಗ ಶುಗರ್ ಇರ್ಬೋದು, ಅವ ಅವ್ರೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಅದ್ರ ತೊಂದರೆ ಬೇರೆನೇ ಇರುತ್ತೆ. ಅದನ್ನ ಫಸ್ಟ್ ಸ್ಟೇಜಲ್ಲಿ ಅವ್ರಿಗೆ ಚೆಕ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೊಳೋದ್ರಿಂದ ಅವರು ಬೇರೆ ತೊಂದರೆಯಿಂದ ತಪ್ಪಿಸ್ಕೋಬೋದು ಅಷ್ಟೇ.
Thank you sir. ಎಲ್ಲ ಉಚಿತವಾದ ಆರೋಗ್ಯ ಶಿಬಿರ ಅನ್ಬೋದು ಇದಕ್ಕೆ.
ಎಲ್ಲ ಉಚಿತ. ಈಗ ಈ ಕ್ಯಾಂಪಲ್ಲಿ ಸಿಗೋ ಎಲ್ಲ ಸೇವೆಗಳು ಉಚಿತವಾಗಿರುತ್ತೆ.
ಓಕೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.